ನಮಸ್ತೆ, welcome back to Kushi Vlogs. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಹಿಂದಿನ ವಿಡಿಯೋದಲ್ಲಿ ಹೇಳ್ತಾ ಇದ್ರಿ ಕಮೆಂಟಲ್ಲಿ ಬೇಗ ಹುಷಾರಾಗಿ ಶಿಲ್ಪ ಅಂತ. ನಿಮ್ಮ ಪ್ರೀತಿ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ನಾನು ಇವಾಗ ಹುಷಾರಾಗ್ತಾ ಇದ್ದೀನಿ, ಆರಾಮಾಗಿ ನಡೆದಾಡ್ತೀನಿ, ನನ್ನ ಪೇನ್ ಏನೂ ಇಲ್ಲ. ಬಟ್ ಒನ್ ಒನ್ ಮಂತು ಸ್ವಲ್ಪ ರೆಸ್ಟಲ್ಲೇ ಇರಿ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ನಾನು ಜಾಸ್ತಿ ಹೆವಿ ಕೆಲಸ ಮಾಡ್ತಾ ಇಲ್ಲ ಅಷ್ಟೇ. ಹಾಗೆ ಅತ್ತೆ ಬಂದಿದ್ದರು, ಅಮ್ಮ ಹೋದ್ಮೇಲೆ ಅತ್ತೆ ಬಂದರು. ಸೊ ಅವರು ಕೂಡ ತುಂಬಾ ತಿಂಡಿ ಅದು ಇದು ಊರಿಂದ ಎಲ್ಲ ತೊಗೊಂಬಂದಿದ್ರು ನಮಗೋಸ್ಕರ. ಹುಡಿಗಿಣ್ಣ ಅಂತ ಮಾಡ್ಕೊಂಬಂದಿದ್ದಾರೆ, ಅಚ್ಯುತ್ ಅವ್ರಿಗೆ ತುಂಬ ಇಷ್ಟ ಅಂತ ಹೇಳಿ. ಸೊ ಅದು ಕೂಡ ತುಂಬ ಚೆನ್ನಾಗಾಗುತ್ತೆ, ಪೇಡೆ ಥರ ಆಗುತ್ತೆ. ಸೊ ಸಾಕಷ್ಟು ತೊಗೊಂಬಂದಿದ್ದಾರೆ ಅತ್ತೆ ನಮಗೋಸ್ಕರ. ಹಾಗೆ ಒಂದು ವಾರ ಆಗಿಬಿಟ್ಟಿತ್ತು. ಮಧ್ಯೆ ಮಧ್ಯೆ ನಾನು ಒಂದೊಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಳ್ತಾ ಇದ್ದೆ. ಅಮ್ಮ ಹೋದ್ಮೇಲೆ ನಾನು ವ್ಲಾಗ್ ಹಾಕಿದ್ದು, ಅಮ್ಮ ಇದ್ದಾಗ ನಾನು ವ್ಲಾಗ್ ಹಾಕಿರಲಿಲ್ಲ. ಅಮ್ಮ ಊರಿಗೆ ಹೋಗಿ ಸುಮಾರು ದಿನ ಆಗೋಯ್ತು. ಅತ್ತೆ ಬಂದು ಕೂಡ ಒಂದು ವಾರದ ಮೇಲಾಯಿತು. ಹಾಗೆ ಮಧ್ಯಾಹ್ನದ ಅಡುಗೆಗೆ ಸಾಂಬಾರು ಮತ್ತು ಹಸಿ ಎಲ್ಲ ಮಾಡಿದರು ಅತ್ತೆ. ಹಾಗೆ ನೆಕ್ಸ್ಟ್ ಡೇ ನಮಗೋಸ್ಕರ ಅಕ್ಕಿ ರೊಟ್ಟಿ ಮಾಡಿಕೊಡ್ತಾ ಇದ್ದಾರೆ. ನನಗೆ ಅಕ್ಕಿ ರೊಟ್ಟಿ ಅಂದರೆ ತುಂಬ ಇಷ್ಟ, ಬಟ್ ನನಗಷ್ಟು ಚೆನ್ನಾಗಿ ಮಾಡಿ ಮಾಡ್ಕೊಳಕ್ಕೆ ಬರಲ್ಲ. ಸೊ ಹಾಗಾಗಿ ಅತ್ತೆ ಬಂದಾಗ ಅಕ್ಕಿ ರೊಟ್ಟಿ ಎಲ್ಲ ಮಾಡಿಕೊಡ್ತಾರೆ ನಮಗೆ.
ಹಲೋ ಸ್ನೇಹಿತರೆ, welcome back to Kushi Vlogs. ಅತ್ತೆ ಬಂದು ಸುಮಾರು ಒಂದು ವಾರ ಆಯಿತು. ಮಧ್ಯದಲ್ಲಿ ವ್ಲಾಗ್ ಮಾಡಿರಲಿಲ್ಲ, ಬಟ್ ಇವತ್ತಿಂದ ನಾನು ವ್ಲಾಗ್ ಮಾಡಬೇಕು ಅಂತ ನಿರ್ಧಾರ ಮಾಡಿದೆ. ಯಾಕಂದರೆ ಎಷ್ಟು ದಿನ ಅಂತ ಹಾಗೆ ಸುಮ್ಮನೆ ಏನೋ ಒಂದು ಕೆಲಸ ಅಂತ ಮಾಡ್ತಾಯಿದ್ರೆ ನಮಗೂ ಕೂಡ ಒಂದು ಆ್ಯಕ್ಟಿವ್ ಆಗಿದ್ದೀವಿ ಅನ್ನೋ ಥರ ಒಂದಿರುತ್ತೆ. ಇಲ್ಲ ಅಂದರೆ ನಮ್ಮ ರುಟೀನೆಲ್ಲ ಮಿಸ್ ಆಗಿಬಿಡುತ್ತೆ. ಒಂಥರ ಏನೋ ನಾನು ಡೈಲಿ ಲೈಫಿಂದ ತುಂಬ ದೂರ ಇದ್ದೀನಿ ಅನ್ನೋ ಥರ ಫೀಲ್ ಆಗ್ತಾಯಿತ್ತು, ರೆಸ್ಟು ರೆಸ್ಟು ಅಂತ. ಸೊ ಇವಾಗ ನಾನು ಆಲ್ಮೋಸ್ಟ್ ರಿಕವರ್ ಆಗಿದ್ದೀನಿ, ನಡೆದಾಡೋಕ್ಕೆಲ್ಲ ಏನೂ ಪ್ರಾಬ್ಲಮ್ ಇಲ್ಲ. ಆದರೆ ಒಂದು ಮಂತ್ವರೆಗೆ ಸ್ವಲ್ಪ ಸ್ಟ್ರೈನ್ ಮಾಡ್ಕೊಳ್ಳೋದು ಬೇಡ ಅಂತ ಅಷ್ಟೇ ಡಾಕ್ಟ್ರ್ ಹೇಳಿರೋದ್ರಿಂದ. ಆಮೇಲೆ ನಮ್ಗೆ ಗೊತ್ತಾಗಲ್ಲ, ಒಳಗಡೆ ಹೊರಗಡೆಯಿಂದ ಏನೂ ಇಲ್ಲ ಅಂತ ಅನ್ಸಿದ್ರು ಕೂಡ ಒಳಗಡೆ ಏನಾದರೂ ನೋವಿದ್ದರೆ ನಮ್ಗೆ ಗೊತ್ತಾಗಲ್ಲ. ಅದಕ್ಕೋಸ್ಕರ ನಾನು ಒಂದು ಮಂತು ರೆಸ್ಟ್ ಮಾಡಿ, ಅಂದರೆ ರೆಸ್ಟಲ್ಲಿ ಇರಿ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಏನು ಜಾಸ್ತಿ ಕೆಲಸ ಮಾಡ್ತಾ ಇಲ್ಲ. ನನಗೇನಾದರೂ ನನಗೇನಾದರೂ ತಿನ್ನಬೇಕು ಅಂತ ಅನಿಸಿದ್ರೆ, ಏನೋ ಜ್ಯೂಸ್ ಕುಡಿಬೇಕು ಅನಿಸಿದ್ರೆ ನಿಧಾನಕ್ಕೆ ಸ್ವಲ್ಪ ಜ್ಯೂಸ್ ಎಲ್ಲ ಮಾಡಿಕೊಂಡು ಕುಡಿತೀನಿ. ಮಿಕ್ಕಿದೆಲ್ಲ ಕೆಲಸನ ಅತ್ತೆನ ನೋಡ್ಕೊಳ್ತಾ ಇದ್ದಾರೆ. ಅನಗನ ಕರ್ಕೊಂಬರೋದಕ್ಕೆ ಅತ್ತೆ ಸ್ಕೂಲಿಗೆ ಹೋಗಿದ್ದಾರೆ. ಸಮಯ ಇವಾಗ ಹನ್ನೆರಡು ನಲ್ವತ್ತು. ನಾನು ಸ್ನಾನ ಮುಗಿಸ್ಕೊಂಡ್ಬಂದು ಫ್ರೆಶ್ ಆಗಿ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಎಸ್, ನಾನು ಟ್ರೈಪಾಡೆಲ್ಲ ತೆಗೆದು ಇಟ್ಕೊಂಡೆ. ಫುಲ್ ಧೂಳಾಗ್ಬಿಟ್ಟಿದೆ, ಪಾಪ ಅನಿಸ್ತಾ ಇತ್ತು. ಎಷ್ಟೊಂದು ದಿನ ಆಯ್ತು ಅಲ್ವಾ ನೀನು ಯೂಸ್ ಮಾಡಿದೆ ಅಂತ ಮನಸ್ಸಿನಲ್ಲಿ ಅಂದ್ಕೊಂಡೆ. ಸೊ ಇನ್ಮೇಲೆ ಮತ್ತೆ ಶುರು ಮಾಡಬೇಕು. ಒಂದು ನಮಸ್ಕಾರ ಹಾಕಿ ಮತ್ತೆ ಕೆಲಸ ಶುರು ಮಾಡ್ತಾ ಇದ್ದೀನಿ ಅಂತೇಳಿ ನಮಸ್ಕಾರ ಮಾಡಿಕೊಂಡು ಮತ್ತೆ ಶುರು ಮಾಡ್ತೀನಿ.
ಎಸ್, ಅನಗ ಬರ್ತಾಳೆ ಮಧ್ಯಾಹ್ನ ಮೇಲೆ, ನಾನು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಸರ್ಜರಿ ಆದಮೇಲೆ ನಾನು ಹೇಗಿದ್ದೀನಿ ಅಂದರೆ ನನಗೇನು ನೋವು ಆ ಥರದ್ದೇನಿಲ್ಲ. ಒನ್ ವೀಕ್ ಮಾತ್ರ ನಂಗೆ ತುಂಬ ನೋವಿತ್ತು ಸರ್ಜರಿ ಆದಮೇಲೆ. ಅದಾದಮೇಲೆ ಓಕೆ, ಪರವಾಗಿಲ್ಲ, ಆರಾಮ್ ಅಂದರೆ ನಡ್ಕೊಂಡು ಹೋಗಿ ನನ್ನ ಕೆಲಸ ನಾನು ಮಾಡಿಕೊಂಡು ಹಂಗೆ ಆರಾಮಾಗೇ ಇದ್ದೀನಿ. ಬಟ್ ನಾನೇ ಮೇನಾಗಿ ಎಲ್ಲ ಕೆಲಸ ಮಾಡ್ಕೊಳ್ಳೋಕ್ಕೆ ಸದ್ಯಕ್ಕೆ ಸಾಧ್ಯ ಇಲ್ಲ, ಒಂದು ಒಂದು ತಿಂಗಳಾದರೂ ಆಗಬೇಕು. ಹಾಗೆ ಈ ಡ್ರೆಸ್ ನಾನು ತಗೊಂಡಿದ್ದು ಅಜಿಯೋದಲ್ಲಿ. ಡ್ರೆಸ್ ಲಿಂಕ್ ಕೊಡಿ ಅಂತ ಕೇಳ್ತಾ ಇರ್ತೀರಾ, ಹಾಗಾಗಿ ತೋರ್ಸೋಣ ಅಂತ ಅಂದ್ಕೊಂಡೆ. ಮೊನ್ನೆ ಒಂದಿನ ಹಾಸ್ಪಿಟ್ಲಿಗೆ ಹೋಗುವಾಗ ಹಾಕೊಂಡು ಹೋಗಿದ್ದೆ, ಅದಾದ್ಮೇಲೆ ಇವತ್ತೇ ಹಾಕ್ತಾ ಇರೋದು. ಚೆನ್ನಾಗಿದೆ. ಈ ಥರ ಲಾಂಗ್ ಫ್ರಾಕ್ ಹಾಕೋಣ ಅಂತ ಅನ್ಸುತ್ತೆ ಇವಾಗ, ಹಾಗಾಗಿ ತಗೊಂಡಿದ್ದೆ. ಚೆನ್ನಾಗಿದೆ, ಪರವಾಗಿಲ್ಲ. ಲೈಟ್ ಲೈಟ್ ಆಗಿದೆ, ಲೈಟ್ ವೆಯ್ಟ್ ಡ್ರೆಸ್. ಎಂತ ತಗೊಬಂದೆ?
ಗಂಜಿ ಪ್ಯಾಕ್ ಮಾಡ್ಕೊಟ್ಟ.
ಗುಂಜಿ ಪ್ಯಾಕ್ ಮಾಡ್ಕೊಟ್ನಾ?
ಹ್ಞೂ, ಪ್ಯಾಕ್.
ಅತ್ತೆ ಅನಗನ ಸ್ಕೂಲ್ಗೆ ಹೋಗಿ ಕರ್ಕೊಂಬಂದರು. ಎಳ್ನೀರು ಕುಡ್ಕೊಂಡು ಗಂಜಿನ ಒಂದು ಕವರಲ್ಲಿ ತೊಗೊಂಬಂದಿದ್ದಾಳೆ. ಆ ಗಂಜಿ ತಿನ್ನೋದು ಬೇಡ ಅಂತ ಹೇಳ್ತೀನಿ ನಾನು, ಸ್ವಲ್ಪ ದಪ್ಪಲಾಗಿದ್ರೆ ತಿನ್ನೋದು ಬೇಡ ಅಂತ. ಯಾಕಂದರೆ ಅದು ತುಂಬ ಡಸ್ಟು, ಅಂದರೆ ಆ ಕಾಯಿನ ಸಿಪ್ಪೆ ಎಲ್ಲ ತೆಗೆದುಕೊಡ್ತಾರಲ್ವ, ಅದು ಸಿಕ್ಕಾಪಟ್ಟೆ ಡಸ್ಟ್ ಇರುತ್ತೆ. ಆ ಇದೆಲ್ಲ ಒಂಥರ ಕಪ್ಪು ಕಪ್ಪಗಾಗ್ಬಿಡುತ್ತೆ. ಸೊ ಹಾಗಾಗಿ ತಿನ್ನೋದು ಬೇಡ ಅಂತ ಹೇಳ್ತಿರ್ತೀನಿ. ಇವಳು ಅದನ್ನು ಪ್ಯಾಕ್ ಮಾಡಿಸ್ಕೊಂಡೇ ತೊಗೊಂಬಂದಿದ್ದಾಳೆ. ಕವರ್ ನೋಡಿದ್ರೇ ಡಸ್ಟ್ ಆಗಿದೆ, ಬೇಡ ಮಗ ಅಂತ ಹೇಳಿದೆ. ಸುಮಾರು ವಾರದಲ್ಲಿ ಒಂದು ಎರಡು ಮೂರು ದಿನ ಆದರೂ ಅವಳಿಗೆ ಎಳ್ನೀರು ಕುಡಿಸ್ಕೊಂಬರ್ತೀನಿ. ಮನೆಯಿಂದನೇ ಸ್ಟ್ರಾ ತೊಗೊಂಡು ಹೋಗ್ತೀನಿ, ಸ್ಟೀಲ್ ಸ್ಟ್ರಾ. ಸೊ ಹಾಗಾಗಿ ನಾನು ಬೈತೀನಿ ಅಂತ ಪ್ಯಾಕ್ ಮಾಡಿಸ್ಕೊಂಡು ತೊಗೊಂಬಂದಿದ್ದಾಳೆ. ಹಾಗೆ ಇದು ಮಧ್ಯಾಹ್ನ ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ಅತ್ತೆ ಇಲ್ಲಿ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಮಾಡ್ತೀನಿ ಅಂತ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಅದು ಹಿಂದೊಂದು ಸಲ ಬಂದಾಗ್ಲೇ ಜೋಳದ ಅವಲಕ್ಕಿ ತೊಗೊಂಬಂದಿದ್ರು. ಅದನ್ನು ಆಮೇಲೆ ನಾನು ಕರೆದೇ ಇರಲಿಲ್ಲ. ತುಂಬಾ ಚೆನ್ನಾಗಿತ್ತು ಅದು, ಹಾಳಾಗಿರಲಿಲ್ಲ. ಹಾಗಾಗಿ ಇದನ್ನು ಏನಾದರೂ ಮಾಡೋಣ, ಖರ್ಚು ಮಾಡ್ತೀನಿ, ಖಾಲಿ ಮಾಡೋಣ ಅಂತ ಹೇಳಿ ಅತ್ತೆ ಇದನ್ನು ಹುರಿತಾ ಇದ್ದಾರೆ. ಇಲ್ಲಾಂದರೆ ನಾನು ಹಾಗೆ ಇಟ್ಟು ಅದು ಬಾಕ್ಸಲ್ಲೇ ಇರುತ್ತೆ, ಖಾಲಿನೇ ಮಾಡಲ್ಲ ಅಂತ. <laughs> ಮತ್ತು ಇವಾಗ ತಿನ್ನೋಕ್ಕೂ ಆಯಿತು ಅಂತ ಹೇಳಿ ಮಾಡ್ತಾಯಿದ್ದಾರೆ. ಚೆನ್ನಾಗಾಗುತ್ತೆ ಇದು. ಸ್ವಲ್ಪ ಆಯ್ಲಿ ಆಯ್ಲಿ ಅಂತ ಹೇಳಿ ನಾನು ಕೊ ಊರಿಂದ ಕೊಟ್ಟು ಕಳಿಸಿರೋ ಹಪ್ಪಳ ಅದನ್ನು ಕೂಡ ನಾನು ಜಾಸ್ತಿ ಹುರಿಯೋದೇ ಇಲ್ಲ, ಅದು ಹಾಗೆ ಇರುತ್ತೆ. ಆಮೇಲೆ ಯಾರಾದರೂ ಬಂದಾಗ ಒಂದು ಸ್ವಲ್ಪ ಸೈಡ್ಗೆ ಊಟಕ್ಕಾಗುತ್ತೆ ಅಂತ ಯಾವಾಗಾದರೂ ಹುರಿತೀನಿ ಅಷ್ಟೇ. ಹೀಗೆ ದಿನದಲ್ಲಿ ಎಣ್ಣೆಯಲ್ಲಿ ಕರಿದಿರೋ ಸ್ವಲ್ಪ ಕಡಿಮೆನೇ ತಿನ್ನೋದು. ಇದು ತುಂಬ ಚೆನ್ನಾಗಾಗುತ್ತೆ. ಖಾರ ಎಲ್ಲ ಜಾಸ್ತಿ ಹಾಕ್ಕೊಂಡಿರಲಿಲ್ಲ ಈ ಸಲ. ನನಗೆ ಖಾರ ತಿಂದರೆ ಆಗಲ್ಲ, ಸ್ವಲ್ಪ ಸ್ವಲ್ಪ ತಿಂದರೂ ಕೂಡ ಒಂಥರ ಆ್ಯಸಿಡಿಟಿ ಆದಂಗೆ ಆಗುತ್ತೆ. ಸೊ ಅದಕ್ಕೋಸ್ಕರ ಇವಾಗ ಇವಾಗ ಇತ್ತೀಚೆಗೆ ಓಕೆ, ಬಟ್ ಫಸ್ಟ್ ಫಸ್ಟು ತುಂಬ ಒಂಥರ ಗಂಟ್ಲೆಲ್ಲ ಒಂಥರ ಆ್ಯಸಿಡಿಟಿ ಗೊತ್ತಾಗ್ತಾಯಿತ್ತು, ಉರಿ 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 ಆಗ್ತಾಯಿತ್ತು.
ಇವಾಗೆಲ್ಲ ಓಕೆ, ಹಾಗೇನು ಪ್ರಾಬ್ಲಮ್ ಇಲ್ಲ. ಆದರೆ ಎಲ್ಲ ಊಟನೂ ಕೂಡ ನಾನು ಸ್ವಲ್ಪ ಮೈಲ್ಡಾಗಿರೋ ಊಟನೇ ಮಾಡ್ತಾಯಿದ್ದೀನಿ. ಜಾಸ್ತಿ ಖಾರ ಮಸಾಲೆ ಆ ಥರದ್ದೇನು ತಗೊಳ್ತಾ ಇಲ್ಲ. ಮತ್ತು ನನಗೆ ಕೆಲವೊಬ್ಬರು ನೀವು ಸಣ್ಣ ಆಗಿದ್ದೀರ ಅಂತ ಅನ್ನಿಸ್ತಾ ಇತ್ತು ಅಂತ ಹೇಳ್ತಾಯಿದ್ರು. ಹಂಗೇನೂ ಇಲ್ಲ, ನಾನು ವೆಯ್ಟ್ ಒಂಚೂರು ಇಳ್ದಿಲ್ಲ, ನಾನು ಇದ್ದಂಗೆ ಇದ್ದೀನಿ. ಅರವತ್ತ್ನಾಲ್ಕು ಅರವತ್ತೈದು ಕೂಡ ಆಗಿತ್ತು. ಸೊ ವೆಯ್ಟ್ ಸ್ವಲ್ಪ ಜಾಸ್ತಿನೇ ಆಗಿದೆ ಬಿಟ್ಟರೆ ಕಡಿಮೆ ಏನಾಗಿಲ್ಲ, ಇದ್ದಂಗೆ ಇದ್ದೀನಿ. ಬಟ್ ಮುಖ ಸ್ವಲ್ಪ ಸಪ್ಪಗೆ ಅನಿಸ್ತಾ ಇತ್ತಲ್ಲ, ಹಾಗಾಗಿ ಏನೋ ಸಣ್ಣ ಆಗಿದ್ದೀನಿ ಅಂತ ಅನಿಸ್ತು ಏನೋ ಗೊತ್ತಿಲ್ಲ. ಬಟ್ ವೆಯ್ಟ್ ಅಂತೂ ಇಳ್ದಿಲ್ಲ, ಆರಾಮಾಗೇ ಇದ್ದೀನಿ. ಸೊ ಅತ್ತೆ ಜೊತೆ ಏನೋ ಮಾತಾಡ್ತಾ ಇದ್ದೆ, ಅದು ಇದು ಸುದ್ದಿ ಏನಾದರೂ ಇರುತ್ತಲ್ಲ, ಸೊ ಮಾತಾಡಿಕೊಂಡು ಈ ಚೂಳನ ಹುರಿತಾ ಇದ್ದೀವಿ. ಮಧ್ಯಾಹ್ನ ಮೇಲೆ ಏನಾದರೂ ತಿನ್ನಬೇಕು ಅಂತ ಅನಿಸುತ್ತೆ. ನಗಂಗೂ ಕೂಡ ಏನಾದರೂ ಅವಳು ಅವಳು ಮೂಡಿದ್ದಂಗೆ ಕೆಲವು ಸಲ ಎಷ್ಟೇ ಒಳ್ಳೆ ಸ್ನ್ಯಾಕ್ಸ್ ಮಾಡಿಕೊಟ್ರು ಕೂಡ ಅದು ತಿನ್ನೋದೇ ಇಲ್ಲ. ಎಷ್ಟು ಮಾಡಿಕೊಟ್ರು ಎಷ್ಟು ರುಚಿ ರುಚಿಯಾಗಿದ್ದರೂ ಕೂಡ ನನಗಿದು ಬೇಡ ಅಂದ್ಬಿಡ್ತಾಳೆ. ಆವಾಗ ಅಷ್ಟೊತ್ತಿನಿಂದ ಮಾಡಿದ್ದು, ಅಯ್ಯೋ ಇಷ್ಟೊತ್ತು ಮಾಡಿ ಮಗಳೇ ತಿಂದಿಲ್ಲ ಅಂದರೆ ಹೇಗೆ ಅಂತ ಅನಿಸುತ್ತೆ. ಮಕ್ಕಳ ಮೂಡ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವು ಅಂದ್ಕೊಳ್ಳೋದು ಒಳ್ಳೆ ಸ್ನ್ಯಾಕ್ಸ್ ಮಾಡಿದ್ದೀವಿ ಇವತ್ತು, ಅವಳು ತಿಂತಾಳೆ ಅಂತ. ಬಟ್ ಯಾಕೋ ಅವಳು ಜಾಸ್ತಿ ತಿಂದಿಲ್ಲ, ಜಸ್ಟ್ ಒಂದು ಚೂರು ಚೂರು ಒಂದೊಂದೇ ಎತ್ಕೊಂಡು ತಿಂತಾಯಿದ್ಲು ಅವತ್ತು. ಹಾಗೆ ನನ್ನ ಹಿಂದಿನ ವಿಡಿಯೋದಲ್ಲಿ ಸುಮಾರು ಜನ ಕಮೆಂಟಲ್ಲಿ ಹೇಳಿದರು, ನನಗೂ ಕೂಡ ಸರ್ಜರಿ ಆಗಿತ್ತು, ನನಗೂ ಹೀಗೆ ಆಗಿತ್ತು, ಅಥವಾ ಸ್ವಲ್ಪ ಬೇರೆ ಥರ ಆದವರು ಕೂಡ ಸುಮಾರು ಜನ ಕಮೆಂಟ್ ಮಾಡಿದ್ದಾರೆ. ನಾನು ವ್ಲಾಗ್ ಹಾಕುವಾಗ ಅಯ್ಯೋ ನನಗೊಂದೇ ಹಿಂಗಾಯ್ತಾ ಅಥವಾ ನಾನು ಹಾಕಬೇಕಾ ಬೇಡವಾ ಹೀಗೆಲ್ಲ ಯೋಚನೆ ಮಾಡಿದ್ದೆ. ಬಟ್ ಕಮೆಂಟಲ್ಲಿ ನೋಡಿದಾಗ ಸಾಕಷ್ಟು ಜನ ಪಾಪ ಇದೇ ಥರ ನೋವನ್ನೆಲ್ಲ ಅನುಭವಿಸಿದ್ದಾರೆ. ಸೊ ಹಾಗಾಗಿ ಆರೋಗ್ಯ <laughs> ನಾವು ಎಷ್ಟು ಕಾಳಜಿ ಮಾಡಿದ್ರೂ ಕಡಿಮೆನೇ ಅನಿಸುತ್ತೆ ಕೆಲವು ಸಲ ಅಂತೂ. ಕೆಲವೊಂದನ್ನು ಅವಾಯ್ಡ್ ಮಾಡೋಕ್ಕಾಗಲ್ಲ, ಎಷ್ಟೇ ಆದರೂ ಕೂಡ ಕೆಲವೊಂದು ಬಂದೇ ಬರುತ್ತೆ. ಆದರೆ ಏನಂದರೆ ಇದ್ದಿದ್ರಲ್ಲೇ ಪಾಸಿಟಿವ್ ಆಗಿ ನೋಡೋದಾದರೆ ಓಕೆ, ನಾನು ಮೊದಲೇ ಗೊತ್ತಾಯಿತು. ಯಾಕಂದರೆ ತುಂಬ ಜನರಿಗೆ ಎಷ್ಟು ಒಂದು ಐದಾರು ವರ್ಷ ಏಳು ವರ್ಷದವರೆಗೂ ಗೊತ್ತೇ ಆಗಲ್ವಂತೆ ಇದೆ ಅಂತಲೂ ಕೂಡ. ಕೆಲವೊಬ್ರಿಗೆ ಏನೂ ಪ್ರಾಬ್ಲಮ್ ಕೂಡ ಮಾಡಲ್ವಂತೆ, ಕೆಲವೊಬ್ಬರಿಗೆ ಒಂಥರ ನೋವು ಆ ಥರದ್ದೆಲ್ಲ ಇರುತ್ತೆ. ಒಬ್ಬೊಬ್ಬರ ಅನುಭವ ಒಂದೊಂದು ಥರ ಅಂತ ಅಂದ್ಕೋಬೋದು.
ಆಯಿ ಎಂತ ಮಾಡ್ತಿದ್ದು ನೋಡು, ಆಯಿ ಎಂತ ಮಾಡ್ತಿದ್ದು ಮಗ?
ಊರಲ್ಲಿ ಇದಕ್ಕೆ ಅಂತ ಹೇಳ್ತಾ ಗೋವಿನ ಜೋಳ.
ಹೂವಿನ ಜೋಳ.
ಹ್ಞೂ, ಇದು ದೀಪಾವಳಿ ಟೈಮ್ನಲ್ಲಿ ಮಾಡ್ತೀಯಲ್ಲ,
ಹ್ಞೂ,
ಬೇರೆ ಬೇರೆ ಟೈಪಿನ ಅವಲಕ್ಕಿ ವಿಶೇಷ ಅಲ್ಲ ದೀಪಾವಳಿಯಲ್ಲಿ.
ಹೌದು ಹೌದು.
Corn flakes ಮಧ್ಯಾಹ್ನ ಮೇಲೆ ಈ ಥರ ಸ್ನ್ಯಾಕ್ಸ್ ಎಲ್ಲ ಮಾಡ್ಕೊಂಡ್ವಿ. ಇದಕ್ಕೆ ಚುರುಮುರಿ ಕೂಡ ಆಮೇಲೆ ಹಾಕ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಹಾಗೆ ಅಷ್ಟೊತ್ತಿಗಾಗಲೇ ನನ್ನ ನಾದಿನಿ ಧನ್ಯ ಬಂದ್ಲು. ಒಂದೆರಡು ದಿನದಿಂದ ನಮ್ಮ ಮನೆಗೆ ಬರ್ತಾಯಿದ್ಲು ಸಂಜೆ. ಸೊ ಹಾಗಾಗಿ ಈಗ ಸ್ನ್ಯಾಕ್ಸ್ ಮಾಡ್ಕೊಂಡಿದ್ದು ಆಯಿತು, ಮತ್ತು ಜ್ಯೂಸ್ ಕೂಡ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಇವಾಗ ಎಲ್ಲರೂ ಕೂಡ ಕುತ್ಕೊಂಡು ತಿನ್ಬೋದು ಅಂತ. ಹಾಗೆ ಜ್ಯೂಸಿಗೆ ನಾವು ಕಾಮಕಸ್ತೂರಿ ಅಂತ ಹೇಳ್ತೀವಿ, ಕಾಮಕಸ್ತೂರಿ ಅಂತ ಹೇಳ್ತಾರಲ್ಲ, ಅದನ್ನು ಹಾಕಿ ಮಾಡಿದ್ವಿ. ನಂಗೆ ಅದೊಂಥರ ಬಾಯಿಗೆ ಸಿಗ್ತಾಯಿದ್ರೆ ತುಂಬ ಚೆನ್ನಾಗಾಗುತ್ತೆ. ಸೊ ಶರ್ಬತ್ತು ಮತ್ತು ಒಂಥರ ಮಿಕ್ಸ್ಚರೆಲ್ಲ ಹಾಕ್ಕೊಂಡು ಚೆನ್ನಾಗಿ ತಿಂದ್ವಿ, ಚೆನ್ನಾಗಾಗಿತ್ತು ಆ್ಯಕ್ಚುಲಿ. ಹಾಗೆ <laughs> ನಂಗೆ ಕೆಳಗೆ ಕುತ್ಕೋಬೇಡ, ಸೋಫಾದ ಮೇಲೆ ಕುತ್ಕೋ ಅಂತ ಹೇಳ್ತಾರೆ. ಬಟ್ ನಾನು ಇತ್ತೀಚೆಗೆ ಒಂದು ಎರಡು ದಿನದಿಂದ ಕೆಳಗಡೆ ಸ್ವಲ್ಪ ಸ್ವಲ್ಪ ಕುತ್ಕೊಳ್ತಾ ಇದ್ದೀನಿ. ನನಗೆ ಕೆಳಗಡೆ ಕುತ್ಕೊಂಡ್ರೆ ಅಂತ ಏನು ನೋವೇನೂ ಆಗಲ್ಲ, ಬಟ್ ಸುಮಾರು ಅಂದರೆ ಬೇರೆಯವ್ರಿಗೆ ಭಯ ಆಗುತ್ತಲ್ಲ, ಸೊ ಕೆಳಗಡೆ ಕುತ್ಕೋಬೇಡ, ಮೇಲೆ ಕುತ್ಕೋ, ಆರಾಮ್ ತಗೋ, ರೆಸ್ಟ್ ಮಾಡು, ಮಲ್ಕೋ ಅಂತ ಹೇಳ್ತಾ ಇರ್ತಾರೆ ಅತ್ತೆ ಮತ್ತು ಅಚ್ಯುತ್ ಅವರು ಎಲ್ಲರೂ ಕೂಡ ಹೇಳ್ತಾ ಇರ್ತಾರೆ. ನನಗೆ ಸ್ವಲ್ಪ ನಮಗೆ ಫಿಸಿಕಲಿ ನಮ್ಗೆ ಹುಷಾರಾದ್ಮೇಲೆ ರೆಸ್ಟ್ ಅಂತ ನಮ್ಗೆ ಮಲ್ಕೊಳ್ಳೋಕ್ಕೆಲ್ಲ ಆಗೋದೇ ಇಲ್ಲ. ಸ್ವಲ್ಪ ಏನಾದರೂ ಎದ್ದು ತಿರುಗಾಡಬೇಕು, ಓಡಾಡಬೇಕು, ಏನೋ ಒಂಚೂರು ಕೆಲಸ ಮಾಡ್ಕೋಬೇಕು, ಆ ಥರ ಅನ್ಸೋಕ್ಕೆ ಶುರು ಆಗಿಬಿಡುತ್ತೆ. ಆದರೆ ಜಾಸ್ತಿ ಮಾಡ್ಕೊಳ್ಳೋಕ್ಕೂ ಸ್ವಲ್ಪ ಭಯನೇ. ಇವಾಗ ಎಲ್ಲರೂ ಇದ್ದಾಗಲೇ ನಾವು ಸ್ವಲ್ಪ ರೆಸ್ಟಲ್ಲಿದ್ದರೆ ಆಮೇಲೆ ನಾವೇ ಎಲ್ಲನೂ ನೋಡ್ಕೊಂಡು ಹೋಗಲೇಬೇಕು, ಸ್ಕೂಲಿಗೆ ಹೋಗೋದು ಎಲ್ಲನೂ ಕೂಡ. ಸೊ ಹಾಗಾಗಿ ಅವರೆಲ್ಲ ಹಾಗೆ ಹೇಳ್ತಾಯಿದ್ರು, ಇವಾಗ ನಾನಿದ್ದೀನಲ್ವ, ಇವಾಗ ನೀನು ಒಳ್ಳೆ ರೆಸ್ಟ್ ಮಾಡಿಬಿಡು ಅಂತ ಅತ್ತೆ ಹೇಳ್ತಾಯಿದ್ರು. ಸೊ ಹಾಗಾಗಿ ಅತ್ತೆ ಬಂದರೂ ಕೂಡ ನನಗೆ ಅಮ್ಮ ಬಂದ ಹಾಗೇನೆ ಅಷ್ಟೇ, ಅಮ್ಮ ಹೇಗೆ ನೋಡ್ಕೊಳ್ತಾಯಿದ್ರು ಅದೇ ಥರನೇ ಅತ್ತೆ ಕೂಡ ನನಗೆ ನೋಡ್ಕೊಳ್ತಾರೆ. ಸೊ ಹಾಗಾಗಿ ನನಗೆ ಅಮ್ಮ ಅತ್ತೆ ಅಂತ ಅಂದರೆ ನನಗೇನು <laughs> ವ್ಯತ್ಯಾಸ ಆಗೋದಿಲ್ಲ, ಇಬ್ಬರು ಕೂಡ ಒಂದೇ ಥರ ಪ್ರೀತಿಯಿಂದನೇ ನೋಡ್ಕೊಳ್ತಾರೆ. ಸೊ ಹಾಗಾಗಿ ನಾನು ಆರಾಮಾಗೇ ಇದ್ದೀನಿ. ಅಷ್ಟೊತ್ತಿಗೆ ಅಚ್ಯುತವರು ಕೂಡ ಆಫೀಸಿಂದ ಬಂದರು. ಒಂಥರ ಸಂಜೆ ಆಗ್ತಾ ಆಗ್ತಾ ಸ್ವಲ್ಪ ಮೋಡ ಆಗ್ತಾ ಇತ್ತು, ಮಳೆ ಬರುತ್ತಾ ಏನೋ ಅಂತ ಅಂದ್ಕೊಳ್ತಾ ಇದ್ದೆ. ಬಟ್ ಮಳೆ ಏನು ಬಂದಿರಲಿಲ್ಲ. ಅಪ್ಪ ಆಫೀಸಿಂದ ಬಂದ ತಕ್ಷಣ ಅನಘ ಸ್ಕೂಲಲ್ಲಿ ಇವತ್ತೇನಾಯಿತು ಅಂತ ಹೇಳೋದಕ್ಕೆ ಶುರು ಮಾಡಿದ್ಲು. ಕೆಲವು ಸಲ ಸ್ಕೂಲಿಂದ ಬರುವಾಗ ಅನಘ ನನಗೆ ಮ್ಯಾಮ್ ಹೊಡೆದ್ರು ಅಂತ ಹೇಳ್ತಾ ಬರ್ತಾಳೆ. ಸಪ್ಪೆ ಮುಖ ಮಾಡ್ಕೊಂಡು ಹೇಳಿದಾಗ ಒಂಥರ ಬೇಜಾರಾಗುತ್ತೆ. ಏನೋ ಪೆನ್ಸಿಲಲ್ಲಿ ತಲೆ ಮೇಲೆ ಹೊಡೆದ್ರಂತೆ. ನಾನು ಕೇಳ್ತೀನಿ, ಏನಾದರೂ ಗಲಾಟೆ ಮಾಡಿದ್ಯಾ, ಏನಾದರೂ ತಪ್ಪು ಕೆಲಸ ಮಾಡಿದ್ಯಾ ಅಂತ ಕೇಳ್ ಕೇಳ್ತೀನಿ ಅವಳಿಗೆ. ಹಾಗೆಲ್ಲ ಮಾಡೋಕ್ಕೆ ಹೋಗಬೇಡ, ಸುಮ್ಮನೆ ಇರು ಅಂತ. ಒಟ್ಟಿನಲ್ಲಿ ನಮ್ಮ ಮಕ್ಳಿಗೆ ನಾವು ಬುದ್ಧಿವಾದವಂತೂ ಹೇಳಲೇಬೇಕು. ಆದರೂ ಕೂಡ ಒಂದ್ಸಲ ಬೇಜಾರು ಕೂಡ ಆಗತ್ತೆ. ನಾನು ಕಂಪ್ಲೇಂಟ್ ಮಾಡ್ತಾ ಹಾಗೇನು ಮಾಡ್ತಾ ಹೋಗೋದಿಲ್ಲ, ಏನೋ ಜೋರಾಗೇನು ಹೊಡೆದಿರಲ್ಲ ಬಿಡು ಅಂತ ಸುಮ್ಮನೆ ಆಗ್ತೀನಿ. ನೀವು ಕೂಡ ಸಾಕಷ್ಟು ಜನ ಅಮ್ಮಂದ್ರಿರ್ತೀರ, ನಿಮಗೂ ಕೂಡ ಏನು ಈ ಥರ ಅನುಭವ ಏನಾದರೂ ಆಗಿದೆಯಾ ಅಂತ ಕಮೆಂಟಲ್ಲಿ ತಿಳಿಸಿ. ಕೆಲವು ಸಲ ನನಗೆ ಏನು ಮಾಡಬೇಕು ಅಂತಲೇ ಅರ್ಥ ಆಗಲ್ಲ, ಸುಮ್ಮನೆ ಆಗ್ತೀನಿ ಅಷ್ಟೇ. ಸೊ ಇಷ್ಟೇ ಆಗಿತ್ತು ಇವತ್ತಿನ ವಿಡಿಯೋ. ನಮಸ್ಕಾರ.